ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಅದು ವ್ಯಾಗನರಾ?
ಹ್ಞೂ sir, WagonR.
L X I, V X I sir ಅದು?
V X I sir.
V X I.
ಹ್ಞೂ ಸರ್.
Okay, ಮಾಡಲು ಸರ್?
ಸರ್, ಮಾಡಲ್ ಹದಿನಾಲ್ಕು.
Owner?
Owner third owner sir, ಮೂರು ಓನರ್.
ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡೆ ಸರ್ ಗಾಡಿ?
ಸರ್, ಕಿಲೋಮೀಟ್ರು ಅರವತ್ತೇಳು ಸಾವಿರ ಓಡಿದೆ ಸರ್.
ಬರೀ ಅರವತ್ತೇಳಾ?
ಹ್ಞೂ sir.
Okay, F C insurance running ಇದಾವಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
ಎಲ್ಲ ಟ್ರೈ ಪರ್ಸೆಂಟಲ್ಲಿ ಎಂಬತ್ತು ಪರ್ಸೆಂಟ್ ಇದೆ ಸರ್.
ನಾಲ್ಕು?
ಹ್ಞೂ ಸರ್.
ಸ್ಟೆಪ್ನಿ ಐತಾ?
ಇದೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ ಸರ್?
ಹ್ಞೂ ಸರ್, ಒರಿಜಿನಲ್ ಪೇಂಟ್ ಇದೆ.
ಏನು ಟಿಂಕರ್ ಕೆಲಸ ಯಾವುದಾದ್ರೂ ಏನಾದರೂ ಇದೆಯಾ?
ಯಾವುದು ಯಾವುದೋ ಒಂದು ರೂಪಾಯಿ ಖರ್ಚಿಲ್ಲ ಸರ್.
ಇಂಜಿನ್ನು?
ಇಂಜಿನ್ ಫೈನ್ ಆಗಿದೆ ಸರ್.
ಏನು ಸಮಸ್ಯೆ ಇಲ್ಲ?
ಏನಿಲ್ಲ ಸರ್.
ಓಕೆ.
ಅದು ಸಿಂಗಲ್ ಓನರೇ ಸರ್, ಅದು ಮನೆ ಒಬ್ಬರೇ ತೊಗೊಂಡಿದ್ದು.
ಹ್ಞೂ.
ಅವ್ರ ಮಿಸ್ಸಸ್ ತೀರೋಗಿ ಹಂಗೆ ಹಂಗಾಗಿ ಮಗನಿಂದ ಹೆಂಡ್ತಿಯಿಂದ ಮಗನಿಗೆ ಹೋಗಿದೆ.
ಹ್ಞೂ.
ಹಂಗಾಗಿ ಒಂದೇ ಮನೆಯಿಂದ ಮೂರು ಓನರ್ ಆಗಿದೆ.
ಹ್ಞೂ.
ಮೂರು ಇದೆ, ಆರ್ ಸಿ ಕಾರ್ಡ್ ಮೂರು ಇದೆ.
ಓಕೆ.
ಹ್ಞೂ.
ಒಳಗಡೆ A C, power steering, power window ಎಲ್ಲ ಓಕೆ ಇದಾವಾ?
ಎಲ್ಲ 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 ಓಕೆ ಇದೆ ಸರ್.
ಓಕೆ, ಡಾಕ್ಯುಮೆಂಟ್ಸು ಎಲ್ಲ ಒರಿಜಿನಲ್ ಇದಾವಲ್ಲ?
ಹ್ಞೂ ಸರ್, ಒರಿಜಿನಲ್ ಇದೆ.
ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಎಲ್ಲ ಓಕೆ ಇದೆ ಸರ್.
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಏನಿಲ್ಲ ಸರ್, ಮಾಮೂಲಿ ಎಲ್ಲ ಇದೆ, ಏನು ಬರುತ್ತೆ ಕಾರಲ್ಲೆಲ್ಲ ಇದೆ.
ಹ್ಞೂ, ಓಕೆ, ಈಗ ಗಾಡಿ ಮೇಲೆ ಫೈನ್ಗಳು, ಫೈನಾನ್ಸು?
ಏನಿಲ್ಲ ಸರ್.
ಹ್ಞೂ, ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ತುಮಕೂರು ಪಕ್ಕ ಹಿರೇಹಳ್ಳಿ ಅಂದ್ಬಿಟ್ಟು.
ತುಮಕೂರು ಪಕ್ಕ ಹಿರಳ್ಳಿ.
ಹಿರೇಹಳ್ಳಿ ಅಂತ.
ಎಷ್ಟು ದೂರ ತುಮಕೂರಿಂದ?
ತುಮಕೂರಿಂದ ಒಂದು ಹದಿನೈದು ಕಿಲೋಮೀಟರ್ ಸರ್.
ಯಾವ ರೂಟಲ್ಲಿ ಸರ್?
ಸರ್, ದಾಬಸ್ಪೇಟೆ ಬೆಂಗಳೂರು ರೂಟಲ್ಲಿ.
ಬೆಂಗಳೂರು ರೂಟಲ್ಲೇನೆ?
ಹಾಂ, ತುಮಕೂರಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ.
ಓಕೆ, ಮೇ ಎನ್ ಎಸ್ ಪುರಲ್ಲೇ ಸಿಗುತ್ತಾ?
ಎನ್ ಎಸ್ ಬರೋಲ್ಲ ಸಿಗುತ್ತೆ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಗಾಡಿ ರೇಟು ಮೂರು ಲಕ್ಷ ಹೇಳ್ತೀನಿ.
ಹ್ಞೂ.
ನಿಮ್ಮ ಕಡೆಯಿಂದ ಬಂದು ಒಂದು ಎರಡು ಎಂಬತ್ತು ಕೊಟ್ಬಿಡ್ತೀನಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀನಿ.
ಮಾಡಲ್ ಎಷ್ಟು ಅಂದರೆ ಇದು?
ಹದಿನಾಲ್ಕು ಸರ್.
ಹದಿನಾಲ್ಕು ಮಾಡಲು.
ಹ್ಞೂ ಸರ್.
ಹ್ಞೂ, ನೋಡಿ, ಇನ್ನೂ ಸ್ವಲ್ಪ ಏನಾದರೂ ಕಮ್ಮಿ ಮಾಡಿ ಸರ್.
ಆಯ್ತು ಸರ್, ಬರಲಿ, ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ಹ್ಞೂ, ಸರಿ ಸರ್, ನಂಬರ್ ಇದೆ ಅಲ್ಲ?
ಓಕೆ, ಇದೇ ನಂಬರ್ ಸರ್.
ಸರಿ ಸರ್, ಓಕೆ.